ಇವತ್ತಿನ ವಿಡಿಯೋ ಇವರ ಕುರಿತು. ಇವರು ತಿಮ್ಮಣ್ಣ ಹೆಗಡೆ, ಅಂಕೋಲ ತಾಲೂಕಿನ ಅಚವೆ ಗ್ರಾಮದ ನಿವಾಸಿ. ಇವರು ತೆರೆದ ಬಾವಿ ಹಾಗೂ ಕೊಳವೆ ಬಾವಿಗಳ ಜಲ ನೋಡೋದ್ರಲ್ಲಿ ಪ್ರಖ್ಯಾತರು ಹಾಗೂ ತಮಗೆ ಗೊತ್ತಿರುವಂತಹ ಕರಕುಶಲ ಕಲೆಯನ್ನ ನಂಬಿಕೊಂಡು ಜೀವನವನ್ನ ನಡೆಸ್ತಾ ಇದ್ದಾರೆ. ಇವರ ಜೀವನ ಮತ್ತು ಇವರ ಕಲೆಯ ಕುರಿತು ಒಂದು ಸಣ್ಣ ಪರಿಚಯವನ್ನು ನಿಮ್ಮೆಲ್ಲರಿಗೂ ತಿಳಿಸುವಂತದ್ದು ಈ ವಿಡಿಯೋ ಉದ್ದೇಶ.
ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ, ಆಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ. ಮನಸೊಂದಿದ್ದರೆ ಮಾರ್ಗವು ಉಂಟು, ಕೆಚ್ಚದೆ ಇರಬೇಕೆಂದು, ಕೆಚ್ಚದೆ ಇರಬೇಕೆಂದೆಂದು.
ನಮಸ್ಕಾರ ತಿಮ್ಮಣ್ಣ ಹೆಗಡೆ ಅವರೇ.
ತಮಗೂ ನಮಸ್ಕಾರ.
ನೀವು ಈ ಕರಕುಶಲ ಉದ್ಯೋಗದಲ್ಲಿ ಎಷ್ಟು ವರ್ಷದಿಂದ ಇದ್ದೀರಾ?
ಈ ಕರಕುಶಲ ಉದ್ಯೋಗದಲ್ಲಿ ಸಾಮಾನ್ಯ ನಾನು ಐವತ್ತು ವರ್ಷದಿಂದ ಮಾಡ್ತಿದ್ದೇನೆ.
ಅಂದ್ರೆ ಅದರಲ್ಲಿ ಯಾವ್ಯಾವ ರೀತಿ? ಆ,
ಐವತ್ತು ವರ್ಷ ಅಂತ ಮೊದಲು ನಾನು ಈ ಕಲ್ಲಿ ಮಾಡ್ತಿದ್ದೆ. ಒಣೆಲೆಗಳನ್ನ ಸಂಗ್ರಹ ಮಾಡಿ ತುಂಬ್ತಾರಲ್ಲ, ಚರ್ಕನ್ ಕಲ್ಲಿ, ಚರ್ಕನ್ ಕಲ್ಲಿ ಅಂತ ತೋರಿಸ್ತೇನೆ ಬೇಕಾದ್ರೆ ಅಲ್ಲಿ, ಅದೇ ಅದು ಮಾಡ್ತಿದ್ದೆ.
ಹ್ಮ್ ಹ್ಮ್. ಹ್ಮ್.
ಅದು ಬಹಳ ಕಡೆಗೆ ಕುಮಟ ಮತ್ತೆ ಆ ಉಸುರು ಎಲ್ಲಾಪುರ ಆ ಕಡೆಗೆ ಕೊಟ್ಟಿದ್ದೆ.
ಹ್ಮ್.
ಯಾವ ಯಾಕ ಮಾಡಿದೆ ಕೇಳಿದ್ರೆ ನಮ್ಮ ಹೊಟ್ಟೆ ಪಾಡಿಗೆ ಮಾಡಿದೆ.
ಹ್ಮ್.
ಅಂದ್ರೆ ಏನಾಗುತ್ತೆ, ನಮ್ಮ ಜಮೀನು ಬಹಳ ಕಡಿಮೆ ಇದೆ.
ಹ್ಮ್.
ಭಾಗ ಐತಾಳೆ ಅದೇ ಬೋರಳ್ಳಿಲಿ.
ಹ್ಮ್.
ಇದ್ರೆ ಏನಾಗಿದೆ ಕೇಳಿದ್ರೆ ಅದಷ್ಟು ಹೊಂದಿ ಜೀವಾದಿಗಳ ಕಾಟಕ್ಕೆ ಸರಿ ಆಗ್ಬಿಡ್ತದೆ. ನನಗೆ ಅದರಿಂದ ಉತ್ಪನ್ನ ಏನೂ ಇಲ್ಲ.
ಹ್ಮ್.
ಹಿಂಗಾಗಿ ಕಡೆ ಜೀವನಾವಶ್ಯಕ ಕಮ್ಮಿ, ಜೀವನಾವಶ್ಯಕ ಸಾಕಾಗತ್ತೆ. ನಾನು ದಂಧೆ ಈ ದಂಧೆ ಮಾಡ್ಲಿಕ್ಕೆ ಅಂಕದೆ ಕರಕುಶಲ ಇದ್ರ.
ಹ್ಮ್ ಹ್ಮ್ ಹ್ಮ್.
ಅದರಲ್ಲಿ ರಾಶಿನೂ ಮಾಡ್ತೇನೆ, ಈ ಆ, ಏನು ಕಲ್ಲಿ ಮಾಡ್ತೇನೆ.
ಹ್ಮ್.
ಆ ನಂತರದಲ್ಲಿ ಕೊನೆ ಹಿಡಿಯುವುದು ಅಂತ ಹೇಳಿ ಈ ನಮ್ಮ ಅಡಕೆ ಕೊನೆ ಹಿಡಿಯುವಂತ ಸಾಮಗ್ರಿ ಇದೆಯಲ್ಲ, ಅದ್ರ ಮಾಡ್ತೇನೆ.
ಹ್ಮ್. ಹ್ಮ್.
ಆ ಮರ ಹತ್ಲಿಕ್ಕೆ ಸಾಧನ ಕಡ್ಕಮಣೆ ಅಂತ ಇರ್ತದೆ, ಅದ್ರ ಮಾಡ್ತೇನೆ.
ಹ್ಮ್. ಹ್ಮ್.
ಆ ನಂತರದಲ್ಲಿ ದನಗಳಿಗೆ ಮಾತು ಕೇಳಿಸ್ಲಿಕ್ಕೆ ಮೊಕಂಡ ಅಂತ ಹೇಳಿ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್.
ಎತ್ತುಗಳಿಗೆ ಹೂಡ್ಬೇಕಿದ್ರೆ ಅದು ಮೊಕಂಡ.
ಹ್ಮ್.
ಬಾಯ್ಕಲ್ಲಿ, ಬಾಯ್ಕಲ್ಲಿ ಅಂತಂದ್ರೆ ಅದು ಹೂಡ್ಬೇಕಿದ್ರೆ ಏನು ಅದು ಆಚೀಚೆಗೆ ಎಲ್ಲ ಮೇನ್ ಮೆಂತ್ಕೊತೆ ನಿಂತ್ಕೊತ ಹೋಗ್ತದೆ, ಹಾಗೆ ಮಾಡೋದಿಲ್ಲ.
ಹ್ಮ್.
ಕಲ್ಲೆ ಹಾಕ್ಬಿಟ್ರೆ ಎಲ್ಲಿ ಅವ್ರಿಗೆ ಅದು ಏನು ಮೇವು ತಿನ್ಲಿಕ್ಕೆ ಆಗುದಿಲ್ಲ.
ಹ್ಮ್ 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 ಹ್ಮ್.
ಹಂಗಾಗಿ ಕಡೆ ಅದ್ರ ಮಾಡ್ತೇನೆ. ಆ ನಂತರದಲ್ಲಿ ಹಿಂದೆ ನಾನು ಇದೆಲ್ಲ ಮಾಡಿದೆ, ಗ್ಯಾಸ್ ಬಾವಿ ಎಲ್ಲ ಮಾಡಿದ್ದೇನೆ ಸ್ವಂತ ಒಬ್ನೇ.
ಹಾ ಹಾ
ಸ್ವಂತ ಮೂರ್ ಮೂರಲ್ಲ ಒಂದು ನಮ್ಮ ಫಸ್ಟ್ ಮೂರು ನಮ್ದು.
ಹೌದಾ?
ಮೂರರಿಂದ ಅಗಸೂರಿ ಬಂದೆ ನಾನು ಎಲ್ಕೋಟಿಗೆ.
ಹ್ಮ್.
ಅಂದ್ರೆ ನಂಗೆ ಹವಾಮಾನ ದಾಸ್ಲಿಲ್ಲ.
ಹ್ಮ್.
ಕಡೆ ಹವಾಮಾನ ಎಲ್ಲಿ ದಾಸ್ತ ನೋಡಿದ್ರೆ ಕಡೆ ಅಲ್ಲೂ ಕೊಟ್ಟೆ ಹವಾಮಾನ ದಾಸ್ಲಿಲ್ಲ.
ಹ್ಮ್.
ಭಕ್ತ ನೆಗಡಿ ತಂಡಿಯಾಗಿ ಎಲರ್ಜಿ ಆಗ್ಬಿಡ್ತು.
ಹ್ಮ್.
ಕಡೆಗೆ ನಾನು ಏನ್ ಮಾಡಿದೆ ಕೇಳಿದ್ರೆ ಇಲ್ಲಿ ಬಂದೆ, ಆಚೆಗೂ ಬಂದೆ ಜನಗಾರಿಗೆ.
ಹ್ಮ್.
ಜನಗಾರಿ ಬಂದು ಒಂದು ಮನೆ ಅಷ್ಟೇ ತಗೊಂಡೆ ಇಲ್ಲಿ.
ಎಷ್ಟು ವರ್ಷದಿಂದ ಇದು?
ಇದು ಸಾಮಾನ್ಯ ಈಗ ಒಂಬತ್ತು ವರ್ಷ.
ಹ್ಮ್ ಹ್ಮ್
ಒಂಬತ್ತು ವರ್ಷದಿಂದ ಇಲ್ಲಿ ವಾಸಾಯಿಕ ಇದ್ದೆ.
ಹ್ಮ್.
ವಾಸಾಯಿಕ ಇದ್ದ ಇಲ್ಲಿ ಜನರಿಗೆ ನಾನು ಇದೆಲ್ಲ ಸಪ್ಲೈ ಮಾಡ್ತಿದ್ದೆ.
ಹ್ಮ್.
ಇಲ್ಲಿ ರಾಜು ಅಂಗಡಿ, ಮತ್ತೆ ಇಲ್ಲಿ ಆ ಕ- ಈಚೆಗೆ ಸ್ವಾಮನ ಅಂಗಡಿ ಎಲ್ಲಿ ಕೇಳಿದ್ರು ಹೇಳ್ತಾರೆ.
ಹ್ಮ್.
ನಾನೇ ಅವರಿಗೆಲ್ಲ ಕಲ್ಲಿ ಮತ್ತೆ ದಾಬಾ ಸಪ್ಲೈ ಮಾಡುವ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಊರಿನ ನಾಗರಿಕರು ಸ- ಇವರಿಗೂ ಸಹಿತ ನನ್ನಿದ್ಲೇ ಬರ್ತಾರೆ. ಟ್ರಕ್ ಎಲ್ಲ ಇದ್ದವರು ನಲವತ್ತೈವತ್ತು ಬೇಕು ಅಂತ ಬರ್ತಾರೆ, ಎಲ್ಲ ಮಾಡ್ಕೊಡ್ತೇನೆ.
ಹ್ಮ್. ಹ್ಮ್. ಈಗ ಇದು ನಿಮ್ಗೆ ಜೀವನೋಪಾಯಕ್ಕೆ ಸಾಕಾಗ್ತದ?
ಜೀವನೋಪಾಯಕ್ಕೆ ಅಂದ್ರೆ ಏನಾಗ್ತದೆ, ಅದು ಕೆಲವೊಂದು ಬಾರಿ ಕೊಟ್ಟದ್ದು ಎಲ್ಲರೂ ಪ್ರಾಮಾಣಿಕ ಇರುವುದಿಲ್ಲ.
ಹ್ಮ್.
ದುಡ್ಡು ಎಟೇನು ಬರ್ತದೆ, ಎಟೇನು ಕಡೆ ಕೊಡ್ತೇನೆ ಅಂತ ಹೇಳ್ತಾರೆ, ಕಡೆಗೆ ಅದು ಬರುವುದಿಲ್ಲ, ಹಿಂಗೆಲ್ಲ ಆಗ್ಬಿಡ್ತದೆ.
ಹೌದು.
ನಾವಂತ್ರ ಸಾತ್ವಿಕ ಬ್ರಾಹ್ಮಣ.
ಹ್ಮ್.
ನನ್ನ ಹತ್ರ ಅದು ಮತ್ತೆ ತಿರುಗಿ ಒಂದ್ ಬಾರಿ ಕೇಳ್ತೇನೆ, ಎರಡನೇ ಬಾರಿ ಕೇಳಲಿಕ್ಕೆ ಆಗುದಿಲ್ಲ.
ಹ್ಮ್.
ಹಿಂಗಾಗಿ ಎಷ್ಟೋ ಹೋಗ್ಬಿಡ್ತದೆ ಹಾಗೆ ದುಡ್ಡೆಲ್ಲ.
ಈಗ ಇದನ್ ಬಿಟ್ಟು ನೀವು ಜಲ ನೋಡುದು ಬೇರೆ ಬೇರೆ ರೀತಿಯ ಕೆಲಸ ಇದೆ ಅಂತ.
ಹಾ ಇದನ್ನ ಬಿಟ್ಟರೆ ನಂದು ಬೇರೆ ಬೇರೆ ಕಸುಬು ಉಂಟು, ಔಷಧಿ ಕೊಡ್ತೇನೆ.
ಹಾ, ಹಾ.
ಮನುಷ್ಯರಿಗೆ ಮನುಷ್ಯರಿಗೆ ಔಷಧಿ ತುಂಬಾ ಜನರಿಗೆ ಕೊಟ್ಟಿದ್ದೆ ನಾನು.
ಯಾವ್ದಕ್ಕೆ?
ಕೆಲವೊಂದಿಷ್ಟು ಈ ಮೂಲವ್ಯಾಧಿ ಮತ್ತೆ ಈ ಹಾರ್ಟ್ ಹಾರ್ಟ್ ಕಾಯಿಲೆ, ಅಸ್ತಮ ಇಸ್ತಮಕ್ಕೆಲ್ಲ ಕೊಡ್ತೇನೆ ಸಾಮಾನ್ಯ ಕೆಲವು ಅದೆಲ್ಲ ಕೊಡ್ತೇನೆ.
ಹ್ಮ್ ಹ್ಮ್ ಹ್ಮ್.
ಆನಂತರ ದನಗಳ ಔಷಧಿ ಕೊಡ್ತೇನೆ.
ಹ್ಮ್ ಹ್ಮ್.
ದನಗಳಿಗೆ ಈ ಹಾರ್ ಬಿಟ್ಟದು ಅಂತ ಹೇಳ್ತಾರೆ, ಅದು ಕೊಡ್ತೇನೆ.
ಹ್ಮ್.
ಇಲ್ಲದಿದ್ರೆ ಏನಾಗುತ್ತೆ ಅಂತ ಮೂರ್ಛೆ ಬರ್ತದೆ ಅದಕ್ಕೆ.
ಹ್ಮ್.
ಅದಕ್ಕೆ ಏನಂತಾರೆ, ಅದಕ್ಕೊಂದು ಹೆಸರು ಅದ, ಅದಕ್ಕೇನೋ ಒಂದು ಹೆಸರು ಅದ ನೋಡಿ ಅದಕ್ಕೆ. ಈ ಹಾವು ಸುತ್ತದಾಗ ಮೇಲೆ ಹಾಡುತ್ತೆ, ಹೊಕ್ಕದ ಹಕ್ಕದಾಟು ಹೊಕ್ಕದಾಟು ಅಂತ ಹೇಳ್ತಾರೆ ಅದಕ್ಕೆ.
ಹ್ಮ್ ಹ್ಮ್ ಹ್ಮ್
ಹೊಕ್ಕದಾಟು ಅದು ಕೊಡ್ತೇನೆ ಔಷಧಿ.
ಹ್ಮ್.
ಅದು ಮಹಾ ಕಠಿಣ ಔಷಧಿ ಅದು.
ಹ್ಮ್
ಯಾಕೆಂದ್ರೆ ಅದು ಹಸಿವಿಲ್ಲೇ ಬಿದ್ದು ಬಿಡ್ತದೆ ದನ.
ಹ್ಮ್ ಹ್ಮ್ ಹ್ಮ್
ನಮ್ಮ ಔಷಧಿ ತಗೊಂಡು ಕುತ್ತಿಗೆ ಕಟ್ಟುಕೊಳ್ಳೆ ಎದ್ದು ನಿಲ್ತದೆ ಅಂತ ಒಂದು ಮಾಂತ್ರಿಕತೆ ಅದರಲ್ಲಿ.
ಹ್ಮ್ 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 ಹ್ಮ್.
ಹೌದು, ಅದು ಕೆಸರು ಕೆಸರು ಎಲೆ ಮೇಲೆ ಬರಬೇಕಾಗುತ್ತದೆ ಗರುಡ ಮಂತ್ರ.
ಹ್ಮ್ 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 ಹ್ಮ್.
ಗರುಡ ಮಂತ್ರ ಉಂಟು, ಅದ್ರದ್ದು ಮರಕೆಸು ಅಂತ ಉಂಟು.
ಹ್ಮ್.
ಆ ಕೆಸನ ಎಲ್ಲ ತಗೊಂಡು ಅದ್ರ ಮೇಲೆ ನಾವು ಬರದಿ ಅದ್ರ ಈಗ ಮಡ್ಚಿ ಮಡ್ಚಿ ಮಡ್ಕೆ ಮಾಡಿ ಕೊಡ್ತೇವೆ.
ಹ್ಮ್. ಹ್ಮ್.
ಆ ಮೌನದಲ್ಲಿ ಹೋಗಿ ಕಟ್ಟಬೇಕು ಅವರ ದನ ಕುತ್ತಿಗೆಗೆ.
ಹ್ಮ್ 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 ಹೌದಾ?
ಆವಾಗ ಅದು ಎದ್ದು ನಿಲ್ತದೆ. ಅದು ಮಾಡ್ತಿದ್ದೇನೆ. ಮತ್ತೆ ಮತ್ತೆ ಹಿಂದೆ ನಂದು ಅಷ್ಟು ರೈತಾಪಿ ಆಗಿತ್ತು.
ಹ್ಮ್
ಕಬ್ಬು, ಗದ್ದೆ, ಶೇಂಗಾ ಯಾವುದು ಮಾಡ್ಲಾರ್ಲೇ ಇಲ್ಲ.
ಹ್ಮ್. ಹ್ಮ್ ಹ್ಮ್ ಹ್ಮ್
ಹವಾಮಾನ ದಾಸಾಗಿದ್ದ ವ್ಯಾಪಾರ ಅಂತ ಹೇಳಿದ್ರೆ ನಾನು ಮಾಡಿದೆ, ಅವಸರಿ ಬಂದಲ್ಲ, ಅವಸರಿ ಬಂದೆ ಬೇರೆ ಮನೆ ಕಾಯಿ ಕೊಯ್ಲಿಕ್ಕೆ ಹೋಗಿದ್ದೆ, ಕಾಯಿಲ್ದೆ ಅಲ್ಲಿ ಬರೀ ಗದ್ದೆ ತಗೊಂಡಿದ್ದೆ.
ಹ್ಮ್. ಹ್ಮ್ ಹ್ಮ್
ಏನ್ ಮಾಡ್ರು ಕಾಯಿ ಇಲ್ಲ, ಕಾಯಿ ಕೊಯ್ಲಿಕ್ಕೆ ಎಲ್ಲ ಹೆಬ್ಬಾರ್ ಮನೆ ಅಂತ ಉಂಟು.
ಹ್ಮ್.
ಅವರಿಂದ ಎರಡು ಬ ಹತ್ತು ಕಾಯಿ ಕೊಯ್ಕೊಂಡು ಆ ಕಾಯಿ ತಕೊಂಡ್ ಜೀವನ ಮಾಡ್ತಿದ್ದೆ.
ಹ್ಮ್ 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 ಈಗ ನಿಮ್ಮ ಕೈಯಲ್ಲಿರುವಂತದ್ದು ಏನು ಅಂತ ಒಂದ್ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೀರಾ?
ಹಾ, ಇದು ಕಲ್ಲಿ ಅಂತ ಹೇಳ್ತಾರೆ ಅದಕ್ಕೆ.
ಹ್ಮ್.
ಇದು ಒಣೆಲೆಗಳನ್ನ ಸಂಗ್ರಹ ಮಾಡಿ ತುಂಬುದು.
ಹಾ.
ಇದರಲ್ಲಿ ಸರಿ ತುಂಬಿದ್ರೆ ಸಾಮಾನ್ಯ ಒಂದು ಎಂಬತ್ತು ಕೆಜಿ, ಎಪ್ಪತ್ತು ಎಂಬತ್ತು ಕೆಜಿ ಒದ್ದಿ ಬರ್ತದೆ ಅದು.
ಇದು ಒಂದು ಕಲ್ಲಿಯನ್ನು ರೆಡಿ ಮಾಡ್ಲಿಕ್ಕೆ ಎಷ್ಟು ಟೈಮ್ ತಗೊಳ್ತದೆ ನಿಮ್ಗೆ?
ಇದು ಒಂದು ಕಲ್ಲಿ ಮಾಡ್ಲಿಕ್ಕೆ ಇದಕ್ಕೆ ನಲವತ್ತೈದು ಮಾರ್ಬೇಕಾಗ್ತದೆ ಅದು ದಾರ.
ಹಾ.
ನಲವತ್ತೈದು ಮಾರು ಅಂದ್ರೆ ಆರು ಫೂಟು ಆ, ಒಂದು ಮಾರಿಗೆ ನಲವತ್ತೈದು ಬೇಕಾಗುತ್ತದೆ.
ಹ್ಮ್ ಹ್ಮ್
ಇದು ಮಾಡ್ಲಿಕ್ಕೆ ಸಾಮಾನ್ಯವಾಗಿ ಇದಕ್ಕೆ ಒಂದು ನೂರು ರೂಪಾಯಿ ದಾರ ಬೇಕಾಗುತ್ತದೆ.
ಹ್ಮ್ ಹ್ಮ್
ನನಗೆ ಒಂದು ಐವತ್ತು ರೂಪಾಯಿ ಮುನಾಫೆ ತಗೊಳ್ತಾರೆ ಒಂದಕ್ಕೆ.
ಹ್ಮ್ ಎಷ್ಟು ಟೈಮ್ ತಗೊಳ್ತದೆ ಒಂದ್ ಮಾಡ್ಲಿಕ್ಕೆ?
ಟೈಮ್ ಒಂದು ಮಾಡ್ಲಿಕ್ಕೆ ದಿವಸಕ್ಕೊಂದು ನಾಲ್ಕೈದು ಮಾಡ್ಲಿಕ್ಕೆ ಬರ್ತದೆ ಅಷ್ಟೇ.
ದಿನಕ್ಕೆ?
ಹೌದು.
ಹ್ಮ್ ಹ್ಮ್
ಅದು ಸಾಧಾರಣ ನಾಲ್ಕು ತಾಸು ಬೇಕಾಗ್ತದೆ ಮಾಡ್ಲಿಕ್ಕೆ.
ಹೌದಾ?
ಹೌದು. ಇದು ಕೊನೆ ಹಿಡಿಯುವ ಸಾಧನ.
ಹಾ.
ಈಗೆಲ್ಲ ಕೊನೆ ಕೊಯ್ ಜೋಟಿ ಬಂದತೆ.
ಹ್ಮ್. ಅಡಿಕೆ ಕೊನೆ ಹಿಡಿಯೋದು.
ಅಡಿಕೆ ಕೊನೆ.
ಹ್ಮ್ ಹ್ಮ್
ಆ ಜೋಟಿಯಲ್ಲಿ ಒಗೆದಂತದನ್ನ ಕೆಳಗಿಂದ ಹೀಗೆ ಹಿಡ್ಲಿಕ್ಕೆ ಬರ್ತದೆ, ಹೀಗೆ ಮಾಡಿ ಹಿಡಿಬೇಕು ಅವ್ರ.
ಅಂದ್ರೆ ನೆಲಕ್ಕೆ ಡೈರೆಕ್ಟ್ ಬೀಳ್ಬಾರ್ದು ಅಂತ.
ಡೈರೆಕ್ಟ್ ಹೊಡೆತ ಬೀಳುದಿಲ್ಲ.
ಹಾ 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 ಅಂದ್ರೆ ಚದ್ರ ಹೋಗುದಿಲ್ಲ.
ಚೆದರ ಹೋಗುದಿಲ್ಲ, ಕೆಲಸ ಕಮ್ಮಿ ಆಗುತ್ತದೆ.
ಹೌದು ಹೌದು.
ಇದು ಅಗದಿ ಉಪಯುಕ್ತ. ಯಾಕಂತ ನಾವು ಈಗ ಹಿಂದೆ ಹಗ್ಗ ತಗೊಳ್ತಿದ್ರು, ಹಗ್ಗಕ್ಕಿಂತ ಇದು ಇದೇ ಹೆಚ್ಚಿಗೆ ಟೈಮ್ ಬರ್ತದೆ.
ಹ್ಮ್ ಹಾ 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 ಹ್ಮ್ ಇದು ಬಹಳ ಸಣ್ಣ ಹಿಡಿದು ನೇಯ್ಗೆ ಮಾಡ್ಬೇಕು.
ಹೌದು, ಕೊನೆ ಹಿಡ್ಲಿಕ್ಕೆ. ಇದು ಬಹಳ ಸಣ್ಣ ಮೈ ನೇಯ್ಗೆ ಮಾಡಬೇಕಾಗುತ್ತದೆ.
ಹಾ.
ಈಗ ನನಗೇನಾಗುತ್ತೆ ಕೇಳಿದ್ರೆ ಇದ್ರ ನೇಯ್ದು ಬಹಳ ಕಷ್ಟ ಆಗ್ತದೆ ಈಗ.
ಹಾ
ಚಾಳೀಸ್ ಅಂತ ಹೇಳಿ ಎಪ್ಪತ್ಮೂರು ವರ್ಷ ಆಯ್ತಲ್ಲ, ಬಹಳ ಕಷ್ಟ ಆಗುತ್ತೆ.
ಹೌದು ಹೌದು
ಯಾರು ಮಾಡ್ತಾ ಇದ್ದೆ, ಏನಾರ ಮಾಡ್ಬೇಕಲ್ಲ ದಂಧೆ, ಕುಂತಲ್ ಮಾಡ್ಲಿಕ್ಕೆ ಬರ್ತದೆ ಇದು.
ಹೌದು ಹೌದು.
ಇದಕ್ಕೆ ಮೊಕಂಡ ಅಂತ ಹೇಳ್ತಾರೆ.
ಹಾ.
ಇದು ಏನು ಈ ಎತ್ತುಗಳಿಗೆ ಹೂಡ್ಬೇಕಿದ್ರೆ ಬೇಕಾಗ್ತದೆ.
ಹ್ಮ್.
ಗದ್ದೆ ಹುಡ್ಬೇಕಿದ್ರೆ ಅವು ಆ ಕಡೆ ಈ ಕಡೆ ಹೋಗ್ಲಿಕ್ಕಿಲ್ಲ, ಅದು ಕಂಟ್ರೋಲ್ ಮಾಡ್ಲಿಕ್ಕೆ ಇದು ಬೇಕಾಗುತ್ತೆ ಮೊಕಂಡ ಅಂತ ಹೇಳಿ.
ಹ್ಮ್. ಹ್ಮ್.
ಅದ್ರ ಮಾಡ್ತೇನೆ.
ಹಾ, ಎ- ಅಂದ್ರೆ ಎತ್ತಿನ ಮುಖಕ್ಕೆ ಕಟ್ಟುದು
ಎತ್ತಿನ, ಹೌದು, ಮುಖಕ್ಕೆ ಹಾಕುದು, ಕೋಡಿನ ಹತ್ರ ಕಟ್ಟುದು.
ಹಾ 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 ಹಾ.
ಅದು ಹಿಂಗ್ ಬರ್ತದೆ ಈ
ಅಂದ್ರೆ ಹುಲ್ಲು ಹುಲ್ಲು ಅದು ಏನು ಹುಲ್ಲೆಲ್ಲ ತಿನ್ಬಾರ್ದು ಆ, ಮ-
ಹಾ, ಹುಲ್ಲೆಲ್ಲ ಮೇಲಿಕ್ಕಿಲ್ಲ ಅಂತ ಹೇಳಿ. ಮತ್ತೆ ಅದಕ್ಕೆ ಬಿಗುದಿಲ್ಲ ಅದು, ಯಾಕಂದ್ರೆ ಇಲ್ಲಿ ಹಿಂಗಿರ್ತದೆ ಅದು.
ಹಾ ಹಾ ಹಾ.
ಅದು ಎಷ್ಟು ಬೇಕು ಕೊಟ್ಟ ಅದಕ್ಕೆ ಒತ್ತ ಒತ್ತಡ ಕೊಟ್ಟಾಗ ಅದು ಪೆಟ್ಟಾಗುದಿಲ್ಲ ಅದಕ್ಕೆ.
ಸರಿ ಸರಿ ಸರಿ. ಹಾ ಹಾ.
ಹಾ. ಇದು ಜೋಕಾಲಿ ಅಂತ ಹೇಳಿ ಇದು ಅಂದ್ರೆ ಮಕ್ಕಳಿಗೆ ಕೂರ್ಲಿಕ್ಕೆ, ಬಲ್ಲದವರಿಗೆ ಎಲ್ಲ ಬರ್ತದೆ ಅದು ಕೂರ್ಲಿಕ್ಕೆ. ಇದು ಎಲ್ಲ ದಾರಿಯಿಂದ ಮಾಡುದೇ ಇದು. ಇದಕ್ಕೆ ಎರಡು ಬೆತ್ತ ಬರ್ತದೆ, ಇಲ್ಲೊಂದು ಇಲ್ಲೊಂದು ಎರಡು ಬೆತ್ತ ಬರ್ತದೆ. ಅದು ಸುತ್ತ ಮೇಲೆ ಸಾಮಾನ್ಯ ಇದು ಎರಡು ಕ್ವಿಂಟಲ್ ವಜ್ಜೆ ತಗೊಳ್ತದೆ.
ಹ್ಮ್ ಅಂದ್ರೆ ಎಷ್ಟು ವೇಟ್ ಇದ್ದವರು ದೊಡ್ಡವರು ಸಹ ಕೊಳ್ಬೋದು ಇದು.
ಎರಡು ಜನ ಕೊಡ್ಬೋದು, ವೇಟ್ ತಗೊಳ್ತದೆ.
ಅಂದ್ರೆ ಮನೆ ಕೆನೋಪಿಲೆಲ್ಲ ಹಾಕಿದ್ರೆ ಒಳ್ಳೆ ಲುಕ್ಕು ಇದೆ ಇದಕ್ಕೆಲ್ಲ.
ಲುಕ್ ಅದು ಹೌದು.
ಹ್ಮ್ ಹ್ಮ್ ಹ್ಮ್.
ಇದಕ್ಕೆ ದಾಬು ಅಂತ ಹೇಳ್ತಾರೆ ನಮ್ಮ ಇದರಲ್ಲಿ ಭಾಷೆಯಲ್ಲಿ.
ಹ್ಮ್.
ಇದು ದನ ಕಟ್ಲಿಕ್ಕೆ, ಎತ್ತು ಕಟ್ಲಿಕ್ಕೆ, ಕೋಣ ಕಟ್ಲಿಕ್ಕೆ ಎಲ್ಲದಕ್ಕೂ ಬರ್ತದೆ ಇದು.
ಹ್ಮ್.
ಇದು ಬಹಳ ಬೇಡಿಕೆ ಇದಕ್ಕೆ.
ಹ್ಮ್ ಹ್ಮ್ ಹ್ಮ್.
ಹೌದಾ. ಇದು ದಿವಸಕ್ಕೊಂದು ಒಂದು ಇಪ್ಪತ್ತು ಮಾಲಿಗೆ ಬರ್ತದೆ ಅಷ್ಟೇ.
ಹ್ಮ್ ಇಪ್ಪತ್ ಮಾಡ್ಬೋದು.
ಹ್ಮ್. ಇಪ್ಪತ್ತು ಮಾಡ್ಬೋದು. ಇದಕ್ಕೆ ನಾನು ಮುನಾಫೆ ಭಾಳ ಸಿಗುದಿಲ್ಲ, ಐದು ರೂಪಾಯಿ ಒಂದಕ್ಕೆ.
ಹ್ಮ್ ಐದು ಒಂದ್ರಲ್ಲಿ ಐದು ರೂಪಾಯಿ ಲಾಭ ಸಿಗ್ತದೆ.
ಐ- ಐದು ರೂಪಾಯಿ ಲಾಭ ಸಿಗ್ತದೆ, ಬಾಕಿ ದಾರಕ್ಕೆ ಹೋಗ್ತದೆ.
ಹಾ ಹಾ.
ಹೌದು. ಇದು ಒಂದು ಒಂದು ಇದು ಒಂದು ಐನೂರು ಗ್ರಾಮ್ ಅರ್ಧ ಕೆಜಿ ಬರ್ತದೆ ಅದು.
ಹಾ ಹಾ ಹಾ.
ಇದು ಇದು ಹಣದೆಲ್ಲ ಏನಾಗ್ತದೆ ಅಂತಂದ್ರೆ ಇದು ಒಂದು ಎರಡ್ನೂರು ಗ್ರಾಮ್ ಬರ್ತದೆ.
ಹ್ಮ್ ಹ್ಮ್ ಹ್ಮ್.
ನಲ್ವತ್ತು ರೂಪಾಯಿ ದಾರಕ್ಕೆ ಹೋಗ್ತದೆ ಅದಕ್ಕೆ.
ಹ್ಮ್ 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 ಸರಿ ಸರಿ.
ಇದಕ್ಕೆ ಕರ್ಕೊಂಡು ಮನೆ ಅಂತ ಹೇಳ್ತಾರೆ. ಇದು ಮರ ಹತ್ಲಿಕ್ಕೆ ಅಡಿಕೆ ಕೊನೆ ತೆಗಿಲಿಕ್ಕೆ ಬೇಕಾಗ್ತದೆ ಇದು. ಇದು ದಾರ ಸಹಿತ ನಾನೇ ಹಾಕ್ತೇನೆ ಅದಕ್ಕೆ, ಪೂರ್ತಿ ತಯಾರು ಮಾಡಿ ಕೊಡ್ತೇನೆ. ಇದು ಖಾರ ಪ್ಯಾಕೆಟ್ ಹಾಕೋದು ಅಂತ ಹೇಳಿ ಅಂಗಡಿ ಎಲ್ಲ ಬ- ಉಪಯೋಗ ಬರ್ತದೆ ಇದು. ಸಣ್ಣ ಪುಟ್ಟ ಸಾಮಾನು ಹಾಕ್ಲಿಕ್ಕೆ ಆಗ್ತದೆ. ಇದು ಸ್ವಲ್ಪ ಹಳತು, ಸಣ್ಣ ಆರೆಂಟು ವರ್ಷ ಆಯ್ತು ಮಾಡಿ. ಈಗ ಮಾಡ್ತಾ ಇದ್ದೇನೆ, ಈಗ ಮಾಡಿದ ಖರ್ಚಾಗ್ಬಿಟ್ಟಿದೆ, ಈಗ ಕೊಟ್ಟೋಗಿದೆ. ಇದೊಂದೇ ಉಂಟು ಈಗ.
ಈ ತರದ ಕರಕುಶಲ ಉದ್ಯೋಗವನ್ನು ಮಾಡ್ಲಿಕ್ಕೆ ಕಣ್ಣು ಬಹಳ ಸೂಕ್ಷ್ಮವಾಗ್ಬೇಕಾಗ್ತದೆ. ನಿಮ್ಗೆ ವಯಸ್ಸು ಎಷ್ಟಾಯ್ತು ಅಂತ ಕೇಳ್ಬೋದಾ ಈಗ?
ವಯಸ್ಸು ನನಗೆ ಈಗ ಎಪ್ಪತ್ಮೂರು.
ಹಾ.
ನಾ ಮೂವತ್ಮೂರನೇ ವರ್ಷದಿಂದ ಮಾಡ್ಲಿಕ್ಕೆ ಅಂಕಿದ್ದೆ ಎಲ್ಲ.
ಹ್ಮ್.
ಈಗ ಎರಡು ಬಾರಿ ಚಾಳಿಸ್ ಚೇಂಜ್ ಮಾಡಿದೆ, ಪಾಯಿಂಟ್ ಹೆಚ್ಚಬೇಕಾಗಿ.
ಹ್ಮ್.
ಇನ್ನಿನ್ನು ಮಾಡ್ಲಿಕ್ಕೆ ಆಗುದಿಲ್ಲ.
ಹ್ಮ್.
ಎಪ್ಪತ್ಮೂರು ವರ್ಷ ಆಯ್ತು. ಈಗೇನಾಗ್ತದೆ ಕೇಳ್ರೆ ಅದು ಸಣ್ಣ, ತೀರಾ ಸಣ್ಣ ಹಾಲ್ ಆಗ್ತದೆ ಅದು.
ಹ್ಮ್.
ಈ ಕೊನೆ ಹಿಡಿದೆಲ್ಲ ನಾಜೂಕ್ ಆಗ್ತದೆ ಅದು.
ಹ್ಮ್.
ಆ ನಾಜೂಕ್ ಕೆಲಸ ಮಾಡ್ಲಿಕ್ಕೆ ಕಣ್ಣಿನ ಶಕ್ತಿ ಸಾಕಾಗುದಿಲ್ಲ.
ಹ್ಮ್.
ಹಂಗ ಮುಂದೆ ಏನ್ ಮಾಡ್ಬೇಕು ಅಂತ ಹೇಳುವಂತ ನಾವು ದೊಡ್ಡ ಸಮಸ್ಯೆ ಆಗದೆ. ಯಾಕಂದ್ರೆ ಇದನ್ನೇ ನಂಬ್ತಾ ಇದ್ದೇವೆ ನಾನು.
ಹೌದು ಹೌದು.
ಈ ಕರಕುಶಲತೆನೇ ನಂಬ್ಕೊಂಡಿದ್ದೇನೆ.
ಹೌದು.
ನೀರ್ ಹೇಳೋದು ಹಾಗೆ ಬಾ ದೂರೆಲ್ಲ ಹೋಗಿ ಹೇಳಲಿಕ್ಕೆ ಆಗುದಿಲ್ಲ ಈಗ.
ಹ್ಮ್.
ಇಲ್ಲಿ ಲೋಕಲ್ ಅಲ್ಲೇ ಹೇಳ್ತೇನೆ.
ಹ್ಮ್.
ಆದ್ರೆ ಸ್ವಲ್ಪ ರೊಕ್ಕ ಆಗುದು ಅದರಲ್ಲಿ, ಯಾಕೆಂದ್ರೆ ಅದು ನೀರು ಮುಖ್ಯ ಅಲ್ಲ ಜೀವಕ್ಕೆ, ಎಲ್ಲರ ಜೀವನಕ್ಕೆ.
ಅಲ್ಲ, ಈಗ ಹೊರಗಡೆಯಿಂದ ಯಾರಾದ್ರೂ ವ್ಯವಸ್ಥೆ ಮಾಡಿ ಕರ್ಕೊಂಡು ಹೋಗ್ಲಿಕ್ಕೆ ವ್ಯವಸ್ಥೆ ಮಾಡಿದ್ರೆ ಹೋಗ್ಬೋದಲ್ಲ?
ಹಾ, ಕಾರ್ ತಗೊಬರ್ತಾರೆ, ಹೋಗ್ತೇನೆ.
ಹ್ಮ್
ಹೋಗ್ತೇನೆ ಹೋಗ್ತೇನೆ ಆ ಕಡೆ ಹೋಗ್ತೇನೆ. ಹೌದು. ಈ ಜೀಲು ಎಷ್ಟು ಸಹಿತ ಅಷ್ಟೇ ಬರೀ ಹೇಳೋ ಸಹಿತ ಹೇಳಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಅಲ್ಲಿ ಅವರು ಕರೆಕ್ಟ್ ಹೇಳ್ತಾರೆ, ಕರೆಕ್ಟ್ ಆಗದೆ ಅಂತ ಹೇಳಿದ್ದೆ. ಒಂದೆರಡು ನಮ್ಗೆ ಅವರಿಗೆ ಸ್ವಲ್ಪ ವ್ಯತ್ಯಾಸ ಬರ್ತದೆ, ಬರುದು ಹೇಳೋದಿಲ್ಲ.
ಹ್ಮ್
ಹಾ.
ಈ ಜಲ ನೋಡುದು ಇದು ಹೇಗಿದೆ?
ಜಲ ನೋಡುದು ನಾನು ಮೂರರಿಂದ ಸಾಮಾನ್ಯ ಅದು ಹೇಳಿದ ಮೂವತ್ ಮೂವತ್ತೈದು ವರ್ಷ ಆಯ್ತು.
ಹೌದಾ?
ಜಲ ನೋಡುದು.
ಹಾ ಹಾ
ಫಸ್ಟ್ ಒಂದು ನಮ್ಮ ಊರಲ್ಲಿ ಒಬ್ಬರು ನಾವು ಹೇಳಿ ಕಂಕಾಗ ಅವರು ಜಪಾನಿ ಶಂಕರ್ ಹೆಗ್ಡೆ ಹೇಳಿ, ಅವರು ಒಂದು ಬಾವಿ, ಹುಟ್ಟು ಬಾವಿ ಇತ್ತು, ಮೂವತ್ತೆಂಟು ಫುಟ್ ಇತ್ತು ಅದು.
ಹ್ಮ್ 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 ಹ್ಮ್
ಆ, ಅವ್ರು ಏನಂದ್ರು, ನೀನು ಜಲ ನೋಡುವ ಸ್ವಲ್ಪ ಎಲ್ಲಿ ತಪ್ಪಾಗಿದೆ ನೋಡಿ ಅಂದ್ರು.
ಹ್ಮ್ ಹ್ಮ್.
ಹಾಗೆ ನಾ ಹೋಗಿ ಹೇಳಿದೆ, ನಾಲ್ಕು ಫೂಟು ಮೂವತ್ತೆಂಟು ಫೂಟ್ ಆಳಾದ್ರೂ ಸಹಿತ ಅಷ್ಟು ಕೆಳಗಿಲ್ಲ ನೀರು, ಮತ್ತೆ ಮೇಲೆ ಇದೆ.
ಹ್ಮ್
ಬಾವಿ ಒಳಗೆ ಇಟ್ಕೊಂಡು ಹಿಂಗೆ ಹೊರಬೇಕು, ಹಾರೆ ಹೊಡೆದು ನೀರು ಹೆರಗಾಕ್ಲಿಕ್ಕೆ ಆಗ್ತದೆ ಅಂತ ಹೇಳಿ ನಾನು ಅವನು ಹೇಳಿ ಅವ್ರಿಗೆ ಹೇಳಿ ಹೇಳಿ ಬಳ್ಳಿ ಕಟ್ಟಿ ಆ ಗುರ್ತ ಮಾಡ್ಕೊಟ್ಟು ಬಂದೆ.
ಹ್ಮ್ ಹ್ಮ್ ಹ್ಮ್
ಕಡೆಗೆ ಅವ್ರು ಹೊಡೆದ್ರು, ಅದೆಲ್ಲ ಸ್ವಲ್ಪ ತಪ್ಪು, ಕಡೆ ನಾನೇ ಹೋಗಿ ಹೆರ್ಗಾಕ್ ಬಂದೆ.
ಹ್ಮ್ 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 ಹ್ಮ್
ಹೌದು, ಒಂದ್ ಇಂಚ್ ನೀರು ಬಂತು. ಒಂದ್ ಇಂಚ್ ನೀರು ಬಂದು ಈಗ ಮಿಷನ್ ಹಾಕರೆ ಅವರು.
ಹ್ಮ್ ಹ್ಮ್
ಅಲ್ಲಿ ಹೌದು. ಆ ನಂತರದಲ್ಲಿ ಭಾಳ ಕಡೆ ಹೇಳಿದೆ ಇಲ್ಲ ನಾನು, ಬೆಲೆ ಓಪನ್ ಬಾವಿ ಮತ್ತೆ ಇದು ಎರಡು ಹೇಳ್ತೇನೆ.
ಹ್ಮ್ ಬೋರ್ವೆಲ್ ಓಪನ್ ಬಾವಿ.
ಬೋರ್ವೆಲ್ ಬೋರ್ವೆಲ್ಲಿಗೆ ಬಂಡೆ ಸಹಿತ ಹೇಳ್ತೇನೆ, ಶೇಡಿದ್ರೆ ಶೇಡಿ ಹೇಳ್ತೇನೆ.
ಹಾ ಹಾ ಹಾ. ಅಂದ್ರೆ ಎಷ್ಟು ಫೂಟಿಗೆ ಬಂಡೆ ಇದೆ ಅಂತ?
ಆ ಬಂಡೆ ಎಷ್ಟು ಪುಟಿ ಬರ್ತದೆ, ಆ ನಂತರ ನೀರ್ ಹಾಣಿ ಎಷ್ಟು ಪುಟಿ ಬರ್ತದೆ, ಕೇಸಿಂಗ್ ಎಷ್ಟು ಬೇಕು ಅದಕ್ಕೆ, ಎಲ್ಲದನ್ನು ಹೇಳ್ತೇನೆ ಡಿಟೇಲ್ ಆಗಿ.
ಹ್ಮ್ ಹ್ಮ್ ಹ್ಮ್
ಆ, ಈ ಮೊನ್ನೆ ಮೊನ್ನೆ ಒಂದು ಹೇಳೋದು ಬಾರಿ ಆಶ್ಚರ್ಯಕ ಘಟನೆ ಆಯ್ತು.
ಹ್ಮ್ ಹ್ಮ್
ಇಲ್ಲೇ ನಾ ಇದ್ದಲ್ಲೇ ಇಲ್ಲೇ ಸ್ವಲ್ಪ ಸಮೀಪ ಸಮೀಪದಲ್ಲೇ ನಮ್ಮ ಜಿ ಎಂ ಶೆಟ್ಟರ್ ಮನೆ ಹತ್ರ
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಇವ ಉಂಟು ಅವನ ಮನೆ,
ಹ್ಮ್
ಅಲ್ಲಿ ಸತೀಶ ಅಂತ ಹೇಳಿ, ಸತೀಶ್ ನಾಯ್ಕ ಅಂತ ಹೇಳಿ.
ಹ್ಮ್
ಅವನ್ನ ಹೇಳಿದೆ, ಹೇಳ್ಬೇಕಾದ್ರೆ ಏನ್ ಹೇಳಿದ್ದೆ, ಒಂದು ಕೇಸಿಂಗ್ ಬೇಕಾಗ್ತದೆ, ಆ ನಂತರ ಅಲ್ಲಿ ಆರು ಇಂಚ್ ಐದು ಇಂಚ್ ನೀರು ಬರ್ತದೆ ಅದಕ್ಕೆ.
ಹ್ಮ್ ಹ್ಮ್
ಎರಡ್ನೂರು ಫೂಟ್ ವರೆ ಹೊಡಿ ಹಾರ್ತದೆ, ನೀರು ಬರುದಿಲ್ಲ, ಕಾಣಿಸುದಿಲ್ಲ.
ಹ್ಮ್ ಹ್ಮ್
ಗಾಡ್ಬಡೆ ಮಾಡ್ಲಿಕ್ಕೆ ಬೇಡ, ಎರಡ್ನೂರು ಫೂಟ್ ನಂತರ ಬರಲ್ಲ ನಂಗೆ ಹೇಳು ಅಂದೆ.
ಹ್ಮ್
ಅವ ಹೊಡಿಲ್ಲ ಅಂತ ತೆಗ್ದ. ಎರಡ್ನೂರು ಫೂಟ್ ವರೆ ಬರೀ ಹೊಡಿ ಹಾರ್ತ ಹೋಯ್ತು
ಹ್ಮ್
ಬಂಡೆ.
ಹ್ಮ್
ಆ ನಂತರ ನಾನು ಏನ್ ಹೇಳಿ- ನಾನು ಏನ್ ಹೇಳಿದ್ದೆ ಅವನಿಗೆ, ನೀರು ಕಂಡ ಮೇಲೆ ಅವನು ಓಪನ್ ಬಾವಿ ಸಾಮಾನ್ಯವಾಗಿ ಒಂದು ನೂರು ಕಿಲೋಮೀಟರ್ ನೂರು ಫೂಟ್ ಆಚೆ ಇತ್ತು, ಅದ್ರಲ್ಲಿ ಐದು ಫೂಟ್ ನೀರು ಇರ್ತದೆ ಅಂತ ನಾ ಮೊದ್ಲೇ ಹೇಳಿ ಬಂದಿದ್ದೆ.
ಹ್ಮ್ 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 ಹಾ ಹಾ ಹಾ
ಇಲ್ಲಿ ಇಲ್ಲಿ ನಾಲ್ಕು ಇಂಚು ಐದು ಇಂಚ್ ನೀರು ಬಂತು, ನೀರು ಬಂದು ಬರಬ್ಬರಿ ಅಲ್ಲಿ ಓಪನ್ ಬಾವಿ ನೀರು ಇರ್ತದೆ ಐದು ಫೂಟ್.
ಹ್ಮ್ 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 ಈಗ ನೀವು ಇಲ್ಲಿ ಸುತ್ತಮುತ್ತಲು ಎಷ್ಟು ಊರುಗಳಿಗೆ ಹೋಗಿ ಜಲವನ್ನು ನೋಡ್ತೀರಿ?
ಇಷ್ಟು ಸತ್ಯ ಆಗದೆ. ಇಲ್ಲೇ ಅಂಕೋಲದಲ್ಲಿ ಈ ವರ್ಷ ಒಂದು ಮೂರು ಬಾವಿ ಇದ್ದೆ, ನಾಲ್ಕು ಐತೆ, ಒಂದು ಹೋಗ್ಬಿಡ್ತು ಅಚಾನಕ್ ಆಗಿ.
ಹಾ
ಅದೇನಾಗ್ತದೆ ಅಂತಂದ್ರೆ ಆ, ನೂರಕ್ ನೂರು ಹೇಳಲಿಕ್ಕೆ ಆಗುದಿಲ್ಲ.
ಹ್ಮ್ ಹ್ಮ್ ಹೌದು.
ಏನಾಗ್ತದೆ, ಹೋದ ವರ್ಷ ಆಚೆ ವರ್ಷ ಹೀಗೆ ಬತ್ತಂದ್ ಬಾವಿ ಎಲ್ಲ ಹದ- ಹತ್ರ ತೆಗೆದಿದ್ರೆ ಒಂದ್ ಎರಡು ವರ್ಷ ಹಿಂದೆ ಅದಕ್ಕೆ ನೀರು ಹೋಗ್ಬೇಕಿದ್ರೆ ಈ ಹಾ- ಈ ಹಾಡು ಬಂದಾಗ್ಬಿಡ್ತದೆ.
ಹ್ಮ್ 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 ಹ್ಮ್
ಈಗ ನಾವು ಹೇಳುವಂತ ಜಾಗದಲ್ಲಿ ನೀರು ಬರ್ತದೆ ಅಂತ ಕಾಣ್ತದೆ, ದಾರಿ ಇರ್ತದೆ ಅದು.
ಹ್ಮ್
ದಾರಿ ಇದ್ರೆ ಬೇರೆ ಬೋರ್ವಲ್ಲಿ ಅದು ಆ ನೀರು ಹೋಗಿ ಆ ದಾರಿ ಅಷ್ಟೇ ಇರ್ತದೆ ಅಲ್ಲಿ.
ಹ್ಮ್
ನಮಗೆ ಅಲ್ಲಿ ಕಲ್ಪಿಸೋಗುತ್ತಲ್ಲ, ಗಾಳಿ ಆಡ್ತಾ ಹೋಗ್ತದೆ, ಗಾಳಿ ಇರ್ತದೆ ಅಲ್ಲಿ, ಏರ್ ಇರ್ತದೆ.
ಹ್ಮ್
ಆ ಏರ್ ನೋಡಿ ನೀರು ಅಂತ ಹೇ- ಹೇಳೋಗ್ತದೆ.
ಹ್ಮ್ ಹ್ಮ್ ಹ್ಮ್
ಈ ವರ್ಷ ಒಂದು ಮೂವತ್ತ ಎಂಟು ಬಾವಿ ಹೇಳಿದ್ದೆ, ಮೂವತ್ತ್ ಮೂರು ಬಾ ಮೂವತ್ನಾಲ್ಕು ಬಾವಿ ಇದೆ ಬೋರ್ವೆಲ್, ಮೂವತ್ನಾಲ್ಕು ಬಾವಿ ಇದೆ.
ಹ್ಮ್ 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 ಹ್ಮ್. ಹಾ.
ಮತ್ತೆ ಎಷ್ಟಕ್ಕೆ ಅರೆ ಬರ್ತದೆ ಅಷ್ಟಕ್ಕೂ ಹಂಗೆ ಬಂದೆ, ಒಂದೇ ತಪ್ಪಲಿಲ್ಲ.
ಹ್ಮ್ ಹ್ಮ್
ಇಲ್ಲ ಅಂಗಡಿ ಬೆಲೆ ಬಂದು ಇವರಿಗೆ ಹೇಳಿದ್ನಲ್ಲ, ಅಂಗಡಿಯವರಿಗೆ, ಹೌದು, ಒಂದು ನೂರು ಫುಟ್ ಕೇಸಿಂಗ್ ಬೇಕು ಅಂತ ನಾನು ಹೇಳಿದ್ದೆ.
ಹ್ಮ್ ಹ್ಮ್
ಅವರೆಲ್ಲ ಬಹಳ ಆಶ್ಚರ್ಯಪಟ್ಟರು, ನೂರು ಫುಟ್ ಗಟ್ಟಲೆ ಬೇಕಾದ್ರೆ ಇಲ್ಲ ಒಂದು ಇಲ್ಲ, ನೂರು ಫುಟ್ ಮೇಲೆ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟೆ.
ಹ್ಮ್ ಹ್ಮ್ ಹ್ಮ್
ಕಡೆಗೆ ತೆಗೆದು ನೋಡ್ತಾಗ ತೆಗೆದ್ರು ನೂರ ಹತ್ತು ಫುಟ್ ಬೇಕಾಯ್ತು ಕೇಸಿಂಗ್.
ಹ್ಮ್ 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 ಹ್ಮ್
ನೀರು ಬಂತು ಚಲವ. ನೂರು ಫುಟ್ ಕೇಸಿಂಗ್ ಬೇಕಾಗುತ್ತೆ ಕಣ್ ನನಗೆ ಇದ್ರ ಕಾಣ್ತು. ನೂರು ಫುಟ್ ಬೇಕು ಕೇಸಿಂಗ್ ಹೇಳ್ಬಿಟ್ಟೆ. ಹಾಗೆ ಅಲ್ಲಿದ್ದವ್ರು ನೆಗ್ಗೆ ಬಿಟ್ರು. ಇಲ್ಲ ಕಾಣ್ತದೆ ಹಳದಲ್ಲಿ ಕಲ್ಲು ಈ ಪ್ರಕಾರ ಶಿಲೆ, ನೀವು ನೂರ ಹತ್ತು ಇದಕ್ಕೆ ಒಂದು ಹದಿನೈದು ಫುಟ್ ಬರ್ತದ್ರಿ. ಹಾ ಆಯ್ತು, ನನ್ನ ಕಾರಣ ಹೇಳಿದೆ ಅಂದೆ. ಒಂದು ನೂರು ಫುಟ್ ಬೇಕಾಯ್ತು ಕಡೆ ಕೇಸಿಂಗ್, ಅದಕ್ಕೆ ಒಂದು ನೂರು ಫುಟ್ ಕೇಸಿಂಗ್ ಬೇಕಾಯ್ತು. ಹಾ ಕಡೆ ಹೌದಪ್ಪ ನೀವು ಹೇಳಿದ್ದು ಅಂದ್ರು. ಅಂದ್ರೆ ಇಷ್ಟೇ ಫರಕ್ ಇರ್ತದೆ. ಇಲ್ಲಿ ಶಿಲೆ ಅದ, ಇಲ್ಲಿ ಇಲ್ಲಿ ಶಿಲೆ ಇರದೆ ಇರುವುದಿಲ್ಲ ಅಷ್ಟೇ ಬರೀ ಈಗ ಅಷ್ಟರಲ್ಲೇ ಹೌದು, ಫರಕ್ ಆಗ್ಬಿಡ್ತದೆ.
ಒಂದ್ ಸ್ವಲ್ಪ ಆಚೆ ಈಚೆ
ಇದು ತಿಮ್ಮಣ್ಣ ಹೆಗ್ಡರ್ ನೋಡೋದು ಬೋರು ನಲ್ವತ್ತು ಮೂವತ್ತೆಂಟರಿಂದ ನಲ್ವತ್ತು ಫುಟಿಗೆ ನೀರು ಬರ್ತದೆ ಅಂದ್ರೆ ಇದು ಅರೆ ಬರ್ತದೆ ಅಂದಿದ್ರು ಅವರು. ಮೂವತ್ತೆಂಟು ಫುಟಿಗೆ ಅರೆ ಬಂದದೆ. ಹಂಗೆ ಅರವತ್ತರಿಂದ ಅರವತ್ತೈದು ಫೂಟಿಗೆ ನೀರು ಬರ್ತದೆ ಸಣ್ಣಕ್ಕೆ ಅಂದಿದ್ರು, ಅಷ್ಟೇ ಬಂದದೆ. ಎರಡು ನೂರು ಫೂಟಿಗೆ ಫುಲ್ ನೀರು ಬಂದದೆ. ಕೇಸಿಂಗ್ ಎರಡು ಕೇಸಿಂಗ್ ಹೋಗದೆ. ಈ ಕಡೆದೆಲ್ಲ ಸುಮಾರು ಬೋರ್ ಅವ್ರು ನೋಡ್ರೆ ಅವ್ರದ್ದು ಹೇಳೋದು ಒಂದು ಫೇಲ್ ಆಗ್ಲಿಲ್ಲ, ಅಷ್ಟು ಹೇಳ್ದಂಗೆ ಬಂದದೆ. ಯಾರೇ ಹೇಳೋದಿರ್ಲಿ, ನೀರು ಹೇಳೋದಿರ್ಲಿ, ಯಾವ್ದು ಹೇಳಿದ್ರು ಅವ್ರು ಹೇಳ್ದಂಗೆ ಬಂದದೆ ನೀರು.
ಈಗ ಅದು ಯಾವ್ಯಾವ ವಿಧಾನ ಬಳಸ್ತೀರಿ ನೀವು?
ಜಲ ನೋಡ್ಲಿಕ್ಕೆ ಕಾಯಿ ನೀವು ತೆಂಗಿನಕಾಯಿ ತಗೊಳ್ತೇನೆ, ಅದ್ರಲ್ಲೂ ಹೇಳ್ತೇನೆ.
ಹಾ. ಹ್ಮ್.
ಆ ನಂತರದಲ್ಲಿ ಕೋಲು, ಮಾವಿಂದು ಮತ್ತೆ ನೆಲ್ಲಿ ಹೀಗೆ ಕೋಲು ಹಿಡ್ಕೊಂಡು ಹಿಡ್ಕೊ ಆಗ್ತದೆ.
ಹ್ಮ್ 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 ಹ್ಮ್
ಅದು ಎಲ್ಲರಿಗಿಂತ ಈ ನಮ್ಮ ಈ ವೈರ್ ಚಲೋ ಮತ್ತೆ ಚಲೋ ಆಗುತ್ತದೆ.
ಹಾ ಹಾ ನಮ್ಗೆ ಒಂದ್ ಸ್ವಲ್ಪ ಡೆಮಾನ್ಸ್ಟ್ರೇಷನ್ ಏನಾದ್ರು ತೋರಿಸ್ಬೋದು?
ಇದು ಹೆಂಗ್ ನೋಡ್ತೇನೆ ಅಂತ ಹೇಳಿ ನಿಮ್ಗೆ ತೋರಿಸ್ತೇನೆ ನಾನು.
ಅಡ್ಡಿಲ್ಲ, ತೋರಿಸಿ.
ನೀರಿದ್ದಲ್ಲಿ ಅದು ಗೊತ್ತಾಗ್ತದೆ ನಮಗೆ. ಈಗ ನೀರು ಕಾಣುತ್ತೆ ನನಗೆ, ನೀರು ಅಂತ ಗೊತ್ತಾಯ್ತು, ಎಷ್ಟಾಗದೆ ಅಂತ ಹೇಳ್ತೇನೆ ಈಗ.
ಹ್ಮ್ ಹ್ಮ್ ಹ್ಮ್
ಪೂಟು
ಹ್ಮ್.
ಇಪ್ಪತ್ಮೂರು ಪುಟಿಗೆ ಇದಕ್ಕೆ ಬಂಡೆ ಶಿಲೆ ಬಂದಿದೆ, ಬಂಡೆ.
ಹ್ಮ್ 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 ಹ್ಮ್.
ಇಪ್ಪತ್ಮೂರು ಪುಟಿ ಬಂಡೆ ಬಂದಿದೆ. ನೂರ ಹತ್ತು ಪುಟಿ ಬಂದೆ ನೀರು ಇದಕ್ಕೆ.
ಹ್ಮ್ ಹ್ಮ್
ಇದೇ ಪೂಟ್ ತೋರಿಸ್ತದೆ ಇದು.
ಹಾ
ಹೌದು, ಬಂಡೆ ತೋರಿಸ್ತದೆ, ಪೂಟ್ ತೋರಿಸ್ತದೆ.
ಹ್ಮ್ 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 ಹ್ಮ್
ಈಗ ಇಪ್ಪತ್ಮೂರು ಫೂಟ್ನಿಂದ ಆ, ನೂರ ಹತ್ತು ಫೂಟ್ನವರೆಗೂ ಬಂಡೆನೆ.
ಹ್ಮ್ ಹ್ಮ್
ಆ ಬಂಡೆ ಆ ನಂತರ ಪತ್ರ ಬಂತು, ಅವು ನೀರು ಕಾಣ್ತದೆ.
ಹ್ಮ್ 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 ಹ್ಮ್
ಇದು ಒಟ್ಟು ಈಗ ಈ ಬೋರ್ವೆಲ್ ಮೂವತ್ತೈದು ಫೂಟ್, ನೂರ ಮೂವತ್ತೈದು ಫೂಟ್ ಆಗತ್ತೆ ಅಷ್ಟೇ.
ಹ್ಮ್ ಹ್ಮ್
ಎರಡು ಇಂಚ್ ಬಂದೆ ಇದು. ಮತ್ತೆ ಒಳಗೆ ತೋಡ್ರೆ ಮತ್ತೆ ಹೆಚ್ಚು ನೀರು ಬರ್ತಿತ್ತು.
ಹ್ಮ್
ಆದ್ರೆ ನಾವು ಮನೆ ಅಷ್ಟೇ ಇಲ್ಲಿ, ಮತ್ತೇನಿಲ್ಲ ವ್ಯವಸಾಯ ಮತ್ತೆ ಜಮೀನಿಲ್ಲ ಬೇರೆ.
ಹ್ಮ್ ಹ್ಮ್ ಹ್ಮ್
ಎರಡು ಇಂಚ್ ಸಾಕು ಅಂತ ಬಿಟ್ಬಿಟ್ಟಿದೆ ಅಷ್ಟಕ್ಕೆ.
ಹ್ಮ್ ಅಂದ್ರೆ ಪೂರ್ತಿ ಸೈಂಟಿಫಿಕ್ ಆಗಿ ನೋಡಿದ ರೀತಿನೇ ಇದು.
ಸೈಂಟಿಫಿಕ್ ಆಗಿ ನೋಡಿದೆ ಅಷ್ಟು.
ಹ್ಮ್ ಹ್ಮ್ ಹ್ಮ್
ಹೌದು. ನಾ ಹೇಳ್ದೆ ಈಗ ಇಲ್ಲಿ ಒಟ್ಟು ಐದು ಬಾವಿ.
ಹ್ಮ್.
ಜೂನ್ ಮೇ ಜೂನ್ವರೆಗೆ ಉಕ್ಕರಿತದೆ ಮೂರು ಇಂಚ್ ನೀರು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಮೂರು ಇಂಚ್ ನೀರು ಉಕ್ಕ ಉಕ್ಕರಿತದೆ. ಇಲ್ಲಿ ಮೇಲೆ ಕಂಚಿ ಹೇಳೋಲ್ಲ ಅಂತ ಹೇಳಿದ್ದೆ.
ಹ್ಮ್. ಹ್ಮ್.
ಅದು ನಾವು ಮೂರು ನಾಲ್ಕು ಇಂಚ್ ನೀರು ಉಕ್ತಾ ಇರುತ್ತೆ ಯಾವತ್ತು.
ಬೋರ್ವೆಲ್ ಅಲ್ಲಿ.
ಪರವಾಗಿಲ್ಲ, ಹೌದು.
ಹ್ಮ್.
ಹ್ಮ್.
ಆ, ತಿಮ್ಮಣ್ಣ ಹೆಗಡೆ ಅವರೇ, ಇಷ್ಟೊತ್ತು ನಮ್ಗೆ ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದ ಮೊದಲನೇದಾಗಿ. ಇನ್ನೊಂದಂದ್ರೆ ನಮ್ಮ ಪರವಾಗಿ ನಾವು ಕೇಳ್ಕೊಳ್ಳೋದೇನಂದ್ರೆ, ಇದ್ರದ್ದು ಯಾರಿಗೆ ನೆಸೆಸಿಟಿ ಇದೆ ಅಥವಾ ಇದ್ರ ಬಗ್ಗೆ ಇದ್ರ ಬಗ್ಗೆ ಯಾರಿಗೆ ಜಾಸ್ತಿ ಇಂಟ್ರೆಸ್ಟ್ ಇದೆ ಅವ್ರಿಗೆ ಒಂದ್ ಸ್ವಲ್ಪ ಮಾಹಿತಿ ಕೊಡುವಂತದ್ದಾಗ್ಲಿ ಅಥವಾ ಅವ್ರಿಗೆ ಬೇಕಾದದ್ದನ್ನ ಮಾಡ್ಕೊಡೋದಾಗ್ಲಿ ನಿಮ್ಮಿಂದ ಆಗ್ಲಿ ಅಂತ ನಾವು ಬಯಸ್ತೇವೆ.
ಖಂಡಿತವಾಗಿ ಖಂಡಿತವಾಗಿ. ಯಾರು ನನ್ನ ಇದ್ರ ಸಹಿತ ನಾನು ಸಹಕಾರ ಕೊಡ್ತೇನೆ, ಹೋಗ್ತೇನೆ, ನೀರು ಎಳಿಗೆ ಹೋಗ್ತೇನೆ. ಇದೆಲ್ಲ ಸಾಮಾನು ಯಾವ್ದು ಬೇಕು ಅಂದ್ರೆ ಐಟಮ್ ಮಾಡ್ಕೊಡ್ತೇನೆ. ಅದಕ್ಕೆ ಯಾವುದೂ ಇದು ಮಾಡೋದಿಲ್ಲ. ನೀವು ಇಲ್ಲಿ ಬಂದು ನಾನು ಇಷ್ಟೊತ್ತವರೆಗೆ ನಾನು ಇದು ಮಾಡೋದಕ್ಕೆ ಭಾಳ ಧನ್ಯವಾದ.